ಇದೀಗ ಜಾನ್ವಿ ಅವರು ಒಂದಿಷ್ಟು ಆರೋಪಗಳನ್ನು ಮಾಡ್ತಾ ಇರ್ಬೋದು. ಯಾಕಂದರೆ ಅಲ್ಲಿರುವಂಥ ಒಳಗಡೆ ಇರುವಂಥ ಕೆಲವೊಂದಿಷ್ಟು ಸ್ಪರ್ಧಿಗಳ ಅಭಿಮಾನಿಗಳು ನನ್ನನ್ನು ಕಮೆಂಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೀವೇನಾದರೂ ಈ ಸ್ಪರ್ಧೆಯನ್ನು ಗೆಲ್ಸಿದ್ರೆ ಸುಟ್ಟಾಕ್ಬಿಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೆದರಿಸ್ತಾ ಇದ್ದಾರೆ. ಆದರೆ ಅದೆಲ್ಲವೂ ಕೂಡ ನನ್ನ ಹತ್ರ ನಡೆಯೋದಿಲ್ಲ. ಯಾಕೆ ಅಂತಂದರೆ ಇದೆಲ್ಲವೂ ಕೂಡ ನಾನು ನೋಡ್ಕೊಂಡೇ ಬಂದಿದ್ದು, ನಾನೆಲ್ಲವೂ ಕೂಡ ಈ ಗಮನಿಸ್ಕೊಂಡೇ ಬಂದಿದ್ದು. ಯಾಕೆಂತಂದರೆ ಇತ್ತೀಚೆಗೆ ಸ್ಯಾಂಡ್ಲ್ವುಡ್ನಲ್ಲಿ ಆಗಿರ್ಬೋದು, ಈ ಬ್ಯಾಡ್ ಕಮೆಂಟ್ಗಳ ವಿಚಾರ ಅಂತ ಬಂದಾಗ ಸಹಜವಾಗಿ ಸಾಕಷ್ಟು ಸದ್ದಾಗ್ತಾ ಇದೆ. ಸೊ ನೆಗೆಟಿವ್ ಪಾಸಿಟಿವ್ ಏನೋ ಒಂದು ಕಾಮೆಂಟನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರ ಬಾಡಿ ವಿಚಾರಕ್ಕೆ ಆಗಿರ್ಬೋದು, ಅವರ ಡ್ರೆಸ್ ಸೆನ್ಸ್ ವಿಚಾರಕ್ಕೆ ಆಗಿರ್ಬೋದು, ಏನೋ ಒಂದು ವಿಚಾರ ಇಟ್ಕೊಂಡು ಸಹಜವಾಗಿ ಒಂದಿಷ್ಟು ಇಲ್ಲಿ ಕಾಮೆಂಟ್ ಮಾಡುವಂಥ ಕೆಲಸ ಮಾಡ್ತಾರೆ. ಇದೀಗ ಜಾನ್ವಿ ಅವರು ಕೂಡ ಅಶ್ವಿನಿ ಗೌಡ ಅವ್ರನ್ನ ಗೆಲ್ಲಿಸಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾನು ಈಗ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ಗೆ 99 ವೋಟ್ ಮಾಡಿದ್ದೀನಿ, ನೀವು ಕೂಡ ವೋಟ್ ಮಾಡಿ ಗೆಲ್ಲಿಸಿ ಅಂತ ಹೇಳ್ತಾರೆ. ಸೊ ಆ ವೋಟ್ ಮಾಡ್ತಿದ್ದ ಹಾಗೆ ಕೆಲವೊಂದಿಷ್ಟು ಅಭಿಮಾನಿಗಳು ಸಹಜವಾಗಿ ಒಂದಿಷ್ಟು ಪ್ರಶ್ನೆಗಳನ್ನು ಮಾಡ್ತಾರೆ. ಏನಾದರೂ ಈ ಸ್ಪರ್ಧೆಗೆ ನೀವು ವೋಟ್ ಹಾಕಿದ್ರೆ, ಈ ಸ್ಪರ್ಧೆಗೆ ಏನಾದರೂ ನೀವು ಗೆಲ್ಸಿದ್ರೆ ನಾವು ಸುಟ್ಟಾಕ್ಬಿಡ್ತೀವಿ, ನಾವು ಹಾಗೆ ಮಾಡ್ತೀವಿ, ನಾವು ಹೀಗೆ ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಭಯಪಡಿಸುವಂಥ ಕೆಲಸ, ಧಮಕಿ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರಂತೆ. ಅದು ಯಾವುದಕ್ಕೂ ಕೂಡ ನಾವು ಹೆದರೋದು ಇಲ್ಲ, ನಾವು ಬಗ್ಗೋದು ಇಲ್ಲ, ನಾವು ಜಗ್ಗೋದು ಇಲ್ಲ. ಯಾಕೆ ಅಂತಂದರೆ ನೀವು ಹೀಗೆ ಮಾಡೋದ್ರಿಂದ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಒಂದಿಷ್ಟು ನೆಗೆಟಿವ್ ಆಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೌಂಟ್ರ್ ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ಸೊ ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ಜಾನ್ವಿ ಮಾತುಗಳಿಗೆ ಗಿಲ್ಲಿ ಫ್ಯಾನ್ಸ್ ಒಂದಿಷ್ಟು ಕೌಂಟರ್ ಕೊಡುವಂತ ಕೆಲಸ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ. ಆಂಟಿ, ಗಿಲ್ಲಿಗೆ ವೋಟ್ ಮಾಡೋದು ಮರಿಬೇಡಿ, ಅಮ್ಮೋ ಹೋಗಮ್ಮ ಸೈಡ್ಗೆ, ನಿನ್ನ ಉಪದೇಶ ಯಾರಿಗೆ ಬೇಕು ಅಂತ ಕೂಡ ಕಮೆಂಟ್ ಮಾಡಿದಾರಂತೆ. ಡಮಾಲ್ ಡಿಮೇಲ್ ಡಕ್ಕ, ನಮ್ ಗಿಲ್ಲಿ ಗೆಲ್ಲೋದು ಪಕ್ಕ ಅಂತ ಹೇಳಿದಾರಂತೆ. ನೀವು ಪರ್ಸನಲ್ ಆಗಿ ತಗೊಂಡಿದ್ದೀರಿ ಅಂತ ಗೊತ್ತಾಯ್ತು. ಹೌದು, ಇದು ಒಂಥರ ಎಲೆಕ್ಷನ್ ಇದ್ದ ಹಾಗೆ, ನಮ್ಮ ಮತ ಗಿಲ್ಲಿಗೆ. ಏನೀಗ ಕೋಳಿ ಕೂಗಿದ್ರು ಸೂರ್ಯ ಬೆಳಗ್ತಾನೆ, ಹೀಗಂತ ನಾನು ಈ ರೀತಿಯಲ್ಲಿ ಕಮೆಂಟ್ ಮಾಡಿರುವಂತ ಗಿಲ್ಲಿ ಫ್ಯಾನ್ಸ್. ಸೊ ಒಂದೊಂದು ರೀತಿಯಾಗಿ ಗಿಲ್ಲಿ ಅಭಿಮಾನಿಗಳು ಇಲ್ಲಿ ಕಮೆಂಟ್ ಅನ್ನ ಮಾಡಿದ್ದಾರೆ ನೋಡಿ. ಈಗಾಗಲೇ ಗಮನಿಸ್ತಾ ಹೋದ್ರೆ ಮುಂದುವರೆದ ಭಾಗ ಇದು. ಸೊ ಇಲ್ಲಿ ಜಾನ್ವಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಗಳಿಗೆ ಕೌಂಟರ್ ಕೊಡುವಂತ ಕೆಲಸ ಮಾಡಿದ್ದಾರೆ. ಸೊ ಯಾವಾಗ ಈ ಮಾತುಗಳನ್ನು ಹೇಳ್ತಾರೆ, ಈ ಮಾತುಗಳು ಹೇಳ್ತಿದ್ದಾಗೆ ಒಂದಿಷ್ಟು ಕೌಂಟರ್ ಕೊಟ್ಟಿದ್ದಾರೆ. ಹೋಗಮ್ಮ ಸೈಡಿಗೆ, ನಿನ್ನ ಉಪದೇಶ ಯಾರಿಗೆ ಬೇಕು ಅಂತ ಕಮೆಂಟ್ ಮಾಡಿದಾರಂತೆ. ಡಮಾಲ್ ಡಿಮಿ ಡಕ್ಕ, ನಮ್ ಗಿಲ್ಲಿ ಗೆಲ್ಲೋದು ಪಕ್ಕ, ನೀವು ಪರ್ಸನಲ್ ಆಗಿ ತಗೊಂಡಿದ್ದೀರಾ ಅಂತ ಗೊತ್ತಾಯ್ತು, ಆಯ್ತು ಬಿಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಗಿಲ್ಲಿ ವಿಚಾರ ಅಂತ ಬಂದಾಗ ಸಹಜವಾಗಿ ನೋಡಿ ಕಮೆಂಟ್ಗಳು ನೋಡ್ರಿ ರೀ, ಯಾವುದೇ ಅಕೌಂಟ್ ಆದರೂ ಕೂಡ ಗಿಲ್ಲಿ ವಿಚಾರ ಮಾತಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಈ ರೀತಿಯಾದಂಥ ಒಂದಿಷ್ಟು ಕಮೆಂಟ್ಗಳು ಬಂದೇ ಬರುತ್ತೆ. ಎಲ್ಲಿ ನೋಡಿದ್ರು ಕೂಡ ಗಿಲ್ಲಿ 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 ಗಿಲ್ಲಿ, ಬೆಂಕಿ ಗಿಲ್ಲಿ ಬೆಂಕಿ ಗಿಲ್ಲಿ.
ಫುಲ್ಲು ಅಂತಂದ್ರೆ ಈ ಟ್ರೋಲು ಏನೋ ಗೊತ್ತಿಲ್ಲ, ಬಟ್ ಈ ರೀತಿಯಾಗಿ ಒಂದಿಷ್ಟು ಅಭಿಮಾನವೋ ಅಥವಾ ಇದೇನಾದರೂ ಮಾಡಿಸ್ತಾ ಇದ್ದಾರೋ ಅಥವಾ ಏನೋ ಸುಮ್ಮನೆ ಸಾಮಾಜಿಕ ಜಾಲತಾಣದಲ್ಲಿ ಇಷ್ಟೊಂದು ಫ್ರೀ ಆಗಿದ್ದಾರೋ ಗೊತ್ತಿಲ್ಲ, ಬಟ್ ಈ ರೀತಿಯಾಗಿ ಒಂದಿಷ್ಟು ಕಮೆಂಟ್ಗಳು ಮಾಡಿದ್ರಿಂದಾಗಿ ಫ್ಯಾನ್ಸ್ ಕೌಂಟರ್ ಕೊಡುವಂಥ ಕೆಲಸ ಇದೀಗ ಸಹಜವಾಗಿ ಮಾಡಿರುವಂಥದ್ದು. ನೋಡ್ತಾ ಇದ್ರ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಜಾನ್ವಿ ಅವರು ಆಡಿದಂಥ ಒಂದಿಷ್ಟು ಮಾತುಗಳಿಗೆ ಈ ರೀತಿಯಾದಂಥ ಕೌಂಟರ್ ಕೊಟ್ಟಿದ್ದಾರೆ ಅಭಿಮಾನಿಗಳು. ಎಸ್, ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ದೇವರ ಒಂದ್ ಕಡೆ ದೇವರು ವರ ಕೊಟ್ಟರು, ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಈಗ ದೇವರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡ್ಲಿಲ್ಲ ಅನ್ನುವಂಥ ಮಾತುಗಳು ಇದೆ. ಆದ್ರೆ ಇದೀಗ ಏನಾಗ್ಬಿಟ್ಟಿದೆ ಅಂತಂದ್ರೆ ದೇವರೇ ವರ ಕೊಟ್ಟಾಯ್ತು, ಗಿಲ್ಲಿ ಗೆಲ್ಲೋದು ಪಕ್ಕಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ, ದೇವರ ಬಳಿ ವರ ಕೇಳುತ್ತಿರುವಂತ ಗಿಲ್ಲಿ ನಟ ಫ್ಯಾನ್ಸ್, ದೇವರೇ ವರ ಕೊಟ್ಟಾಯ್ತು, ಗಿಲ್ಲಿ ಗೆಲ್ಲೋದು ಪಕ್ಕಾ. ಇಲ್ಲಿ ದೇವರ ಬಳಿ ವರ ಕೇಳ್ತಾ ಇದ್ದಾರೆ ಗಿಲ್ಲಿ ಅಭಿಮಾನಿಗಳು. ಗಿಲ್ಲಿಯನ್ನ ಗೆಲ್ಸಲು ವರ ಕೇಳಿದ್ದಾರೆ ಫ್ಯಾನ್ಸ್. ತಥಾಸ್ತು ಅಂತ ವರ ಕೊಟ್ಟಿದ್ದ ದೇವರು. ನೋಡಿ ಇಲ್ಲಿ ಬಿಗ್ ಬಾಸ್ ಫಿನಾಲೆ ಒಂದು ದಿನವಷ್ಟೇ ಬಾಕಿ, ದಿನೇ ದಿನೇ ಹೆಚ್ಚಾಗ್ತಾ ಇದೆ ಫಳಾರ್ ಗಿಲ್ಲಿಯ ಕ್ರೇಜ್. ರಾಜ್ಯಾದ್ಯಂತ ಗಿಲ್ಲಿ ಪರ ಜನರ ಒಂದಿಷ್ಟು ಮತಬೇಟೆ ಅಂತಾನೆ ಹೇಳ್ಬೋದು. ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈಗ ದೇವರಿಂದ ಸಿಕ್ತು ಗಿಲ್ಲಿ ನಟನ ಗೆಲುವು ವರ. ಇಲ್ಲಿ ಈಗ ಆಲ್ಮೋಸ್ಟ್ ಗಿಲ್ಲಿಗೆ ಒಂದಿಷ್ಟು ಗ್ರೀನ್ ಸಿಗ್ನಲ್ ಸಿಕ್ಬಿಟ್ಟಿದೆ, ನಾನೇ ಗೆಲ್ಲೋದು. ಫಳಾರ್ ಗಿಲ್ಲಿ ಬಹಳಷ್ಟು ಅದ್ಭುತವಾಗಿ ಮಾತುಗಳನ್ನು ಹೇಳ್ತಾ ಇದ್ರು. ಮನಿಗೂ ಮತ್ತು ಅಭಿಮಾನಕ್ಕೂ ಕೂಡ ಒಂದೇ ವ್ಯತ್ಯಾಸ. ಮನಿ ಬಂದಂತ ಸಂದರ್ಭದಲ್ಲಿ ಹಂಗೋಗುತ್ತೆ ಹಿಂಗೋಗುತ್ತೆ, ಆದ್ರೆ ಅಭಿಮಾನ ಹುಟ್ಟಿದಾಗ, ಆ ಪ್ರೀತಿ ಹುಟ್ಟಿದಾಗ ಯಾವತ್ತೂ ಕೂಡ ಹೋಗೋದಿಲ್ಲ ಅಂತ. ಈಗಾಗಲೇ ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ನೋಡಿ, KSRT bus ಆಗಿರ್ಬೋದು, ಹೊಲ ಗದ್ದೆಗಳಲ್ಲೂ ಕೂಡ, ಎಲ್ಲಿ ಊರಲ್ಲೂ ಕೂಡ ಗಿಲ್ಲಿಯ ಕಟೌಟು. ಸೊ ದೇವರು ಕೂಡ ಒಂದಿಷ್ಟು ತಥಾಸ್ತು ಅಂದ್ಬಿಟ್ಟಿದ್ದಾರೆ ಅಭಿಮಾನಿಗಳಿಗೆ. ಆಯ್ತು ತಗೊಳ್ರಪ್ಪ, ಇಷ್ಟೊಂದು ಪ್ರೀತಿ ಇಷ್ಟೊಂದು ಅಭಿಮಾನ ತೋರಿಸ್ತಾ ಇದ್ದೀರಾ ಅಂತಂದ್ರೆ ತೊಗೊಂಡ್ಬಿಡಿ, ಗಿಲ್ಲಿನೇ ವಿನ್ ಅಂತ ತೊಗೊಂಡ್ಬಿಡಿ. ನೋಡಿ ಇಲ್ಲೂ ಕೂಡ ಒಂದ್ ಕಡೆ ಪೇಂಟಿಂಗ್ ನೋಡಿ ಗಮನಿಸ್ತಾ ಇದ್ರ, Bigg Boss winner Kannada season 12ರ winner ಯಾರು ಅಂತಂದ್ರೆ ಗಿಲ್ಲಿ, ಅದು ಕೂಡ ಚಿತ್ರವನ್ನ ಬಿಡಿಸ್ಬಿಟ್ಟಿದ್ದಾರೆ. ಸೊ ಈ ರೀತಿಯಾದಂಥ ಅಭಿಮಾನ, ಈ ರೀತಿಯಾದಂಥ ಪ್ರೀತಿಯನ್ನ ಇದೀಗ ಅಭಿಮಾನಿಗಳು ಕೊಡುವಂತ ಕೆಲಸ. ಸೊ ಈಗ ದೇವರವು ಒಂದ್ ಕಡೆ ವರ ಕೊಟ್ಟಾಯಿತು, ಎಲ್ಲವೂ ಕೂಡ ಆಗೋಯ್ತು. ಸೊ ಗಿಲ್ಲಿ ಗೆಲುವಿಗಾಗಿ ದೇವರು ಪಂಚಾಮೃತ ಅಭಿಷೇಕ ಇಲ್ಲಿ ಅಭಿಮಾನಿಗಳು. ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಗಿಲ್ಲಿ ಗೆಲುವಿಗಾಗಿ ದೇವರಿಗೆ ಪಂಚಾಮೃತ ಅಭಿಷೇಕ ಮಾಡಿಸ್ತಾ ಇದ್ದಾರೆ. ಸಂಕ್ರಾಂತಿ ಕಿಚ್ಚು ಹೋರಿಗಳ ಮೇಲೆಯೂ ಕೂಡ ಗಿಲ್ಲಿ ಭಾವಚಿತ್ರ, ಗಿಲ್ಲಿ ಗೆದ್ದು ಬರಲಿ ಅಂತ ಅಭಿಮಾನಿಗಳಿಂದ ಹಾರೈಕೆ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಫಳಾರ್ ಗಿಲ್ಲಿಯದೇ ಹವಾ. ಗಿಲ್ಲಿಗೆ ಶಿವಣ್ಣ ಓಂಕಾರ್ ಊರಲ್ಲೂ ಕೂಡ ಪ್ರಚಾರ, ಹಳ್ಳಿಯಿಂದ ಡಿಲ್ಲಿವರೆಗೂ.
ಕೂಡ ಗಿಲ್ಲಿ ಫ್ಯಾನ್ ವಿಶ್ ಮಾಡ್ತಾ ಇದ್ದಾರೆ. ಸೊ ಇದು ಗಿಲ್ಲಿ ಗೆಲುವಿಗಾಗಿ ದೇವರಿಗೆ ಪಂಚಾಮೃತ ಅಭಿಷೇಕ. ನೋಡ್ರಿ, ಇದು ಸಂಕ್ರಾಂತಿ ಕಿಚ್ಚು ಹೋರಿಗಳ ಮೇಲೆ ಗಿಲ್ಲಿ ಭಾವಚಿತ್ರ. ಗಿಲ್ಲಿ ಗೆದ್ದು ಬರಲಿ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಗಿಲ್ಲಿ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಾರೆ. ಸಂಕ್ರಾಂತಿ ಕಿಚ್ಚು ಹೋರಿಗಳ ಮೇಲೂ ಕೂಡ ಗಿಲ್ಲಿ ಭಾವಚಿತ್ರ, ಹೋರಿಗಳ ಮೇಲೂ ಕೂಡ ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ, ಹೋರಿಗಳ ಮೇಲೂ ಕೂಡ ಗಿಲ್ಲಿ ಭಾವಚಿತ್ರ ಅಂತಂದ್ರೆ ಇದು ಊರಲ್ಲಿರುವಂಥ ಕಟೌಟು, ಅವರ ಮನೆ ಮುಂದೆ ಇರುವಂಥ ಕಟೌಟು. ಈಗ ಮತ್ತೊಂದು ಕಡೆ ಹೋರಿಗಳ ಮೇಲೂ ಕೂಡ ಗಿಲ್ಲಿ ಇದೆ ಭಾವಚಿತ್ರ ಬಿಡಿಸಿದ್ದಾರೆ. ಗಿಲ್ಲಿ ಗೆದ್ದು ಬರಲಿ, ಗೆದ್ದು ಬೀಗಲಿ. ಹಾಲಿನ ಅಭಿಷೇಕ, ಅವರ ಮೇಲೆ ಪಂಚಾಮೃತ ಅಭಿಷೇಕ, ದೇವರಿಗೆ ವಿಶೇಷವಾದಂಥ ಅಭಿಷೇಕ. ಸೊ ಮಂಡ್ಯ ಮಳವಳ್ಳಿಯಲ್ಲೂ ಅಂತೂ ಮಾತ್ರ ಅಲ್ಲ ರೀ, ಕರ್ನಾಟಕದಾದ್ಯಂತ, ಕರ್ನಾಟಕದ ಉದ್ದಕ್ಕೂ ಕೂಡ ಗಿಲ್ಲಿ ಇದೆ ಕ್ರೇಜ್, ಗಿಲ್ಲಿ ಇದೆ ಹವ, ಗಿಲ್ಲಿ ಇದೆ ಒಂದು ರೀತಿಯಾದಂಥ ನೋಡಿ, ಮಳವಳ್ಳಿಯ ಮುತ್ತು ನೀನು, ಕನ್ನಡಿಗರ ಸೊತ್ತು ನೀನು ಅನ್ನುವಂಥ ಡೈಲಾಗ್ ಮೂಲಕ, ಅಂದರೆ ಗೆದ್ದು ಬಾ ಗೆಳೆಯ ಗೆದ್ದು ಬಾ ಅನ್ನುವಂಥ ಒಂದು ಸಾಂಗ್ ಕೂಡ ರಿಲೀಸ್ ಮಾಡಿದ್ರು ಮೊನ್ನೆ ಅವರ ಗೆಳೆಯ ಸೂರ್ಯವಂಶಿ ಅವರು ಕೂಡ. ಭಾಳ ಅದ್ಭುತವಾದಂಥ ಸಾಂಗು. ಸೊ ಗಿಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೆದ್ದು ಬಾ ಗೆಳೆಯ ನೀನು ಗೆದ್ದು ಬಾ, ಮಳವಳ್ಳಿಯ ಮುತ್ತು ನೀನು, ಕರ್ನಾಟಕದ ಕಂದ ನೀನು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಕರ್ನಾಟಕದ ಮುತ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಂತಂದರೆ ಗಿಲ್ಲಿ ನಟ ನಡೆದು ಬಂದಂಥ ಹಾದಿ, ಅವನ ಮೇಲೆ ಇರುವಂಥ ಒಂದಿಷ್ಟು ಪ್ರೀತಿ, ಅದೆಲ್ಲವೂ ಕೂಡ ಗಮನಿಸ್ತಾ ಹೋದರೆ ರೀ ನಿಜವಾಗ್ಲೂ ಕೂಡ ಅದು ರೀ ಪ್ರೀತಿ ಅಂತಂದರೆ, ಅದು ರೀ ಅಭಿಮಾನ ಅಂತಂದರೆ. ಮಳವಳ್ಳಿ, ಮಂಡ್ಯ ಅವ್ರ ಊರು ಕೇವಲ ಮಂಡ್ಯ ಮಾತ್ರ ಅಲ್ಲ, ಉತ್ತರ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ವಿದೇಶದಲ್ಲೂ ಕೂಡ ಒಂದು ಕಡೆ ಗಿಲ್ಲಿ ಅಭಿಮಾನಿಗಳಿದ್ದಾರೆ ಅಂತಂದರೆ ಅದು ಮೆಚ್ಚಲೇಬೇಕಾಗಿರುವಂಥದ್ದು. ಈ ಬಾರಿ ಬಿಗ್ ಬಾಸ್ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ ಅಂತಂದರೆ ಅದು ಗಿಲ್ಲಿ ಮಾತ್ರ. ಗಿಲ್ಲಿ ಒನ್ ಮ್ಯಾನ್ ಶೋ ರೀತಿಯಾಗಿ ಗುರುತಿಸಿಕೊಂಡಂಥ ವ್ಯಕ್ತಿ, ಗಿಲ್ಲಿನೇ ಅದ್ಭುತವಾದಂಥ ವ್ಯಕ್ತಿ, ಗಿಲ್ಲಿನೇ ಹಂಗೆ, ಗಿಲ್ಲಿನೇ ಹಿಂಗೆ. ಸೊ ಇದೆಲ್ಲವೂ ಕೂಡ ಇದು ಸುಮ್ಮನೆ ಬರುವಂಥ ಅಭಿಮಾನ ಅಲ್ಲ, ಇದು ಸುಮ್ಮನೆ ಹುಟ್ಟೋದಿಲ್ಲ ಪ್ರೀತಿ, ಅದಕ್ಕೆ ಶ್ರಮ ಬೇಕು. ಸೊ ಇದಕ್ಕೆ ಆದಂಥ ಒಂದಿಷ್ಟು ಶ್ರಮ ಇರಬೇಕು. ಸೊ ಬಿಗ್ ಬಾಸ್ ಇನ್ನೇನ್ರಿ ಒಂದು ದಿನ ಬಾಕಿ ಇದೆ. ಸೊ ನಾಳೆ ಯಾರು ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಲೆಕ್ಕಾಚಾರ ಒಂದಿಷ್ಟು ನಡೀತಾ ಇದೆ. ಮತ್ತೊಂದು ಕಡೆ ಈ ವೋಟಿಂಗ್ ವಿಚಾರ ಅಂತ ಬಂದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ರೆಕಾರ್ಡ್ ಬ್ರೇಕ್ ಅಂತೂ ಪಕ್ಕಾ ಇದು. ಯಾಕಂತಂದರೆ ಅವರಿಗೆ ಇರುವಂಥ ಪ್ರೀತಿ, ಅವರಿಗೆ ಇರುವಂಥ ಅಭಿಮಾನ ಇದೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಅಂತಂದರೆ ಅಭಿಮಾನಿಗಳು ಅಷ್ಟೊಂದು ಪ್ರೀತಿಯನ್ನು ತೋರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ಕಡೆಯೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರುವಂಥದ್ದು, ಈ ಹಸುಗಳ ಮೇಲೂ ಕೂಡ ಅವರ ಪೇಂಟಿಂಗು, ಅವರ ಅಭಿಮಾನಿಗಳು ಒಂದಿಷ್ಟು ಅಚ್ಚೆ ಹಾಕೋತಾ ಇರುವಂಥದ್ದು, ಅಂದರೆ ಇದು ರೀ ಪ್ರೀತಿ ಅಭಿಮಾನವನ್ನು ಬೆಳೆಸ್ತಾ ಇರುವಂಥದ್ದು. ನೋಡೋಣ, ಅಶ್ವಿನಿ ಗೌಡ ಅವ್ರು ಗೆಲ್ತಾರಾ, ಇಲ್ಲಿ ಗಿಲ್ಲಿ ನಟ ಗೆಲ್ತಾರಾ, ರಘು ಗೆಲ್ತಾರಾ, ರಕ್ಷಿತಾ ಗೆಲ್ತಾರಾ, ಕಾವ್ಯ ಗೆಲ್ತಾರಾ, ಧನುಷ್ ಗೆಲ್ತಾರಾ, ಯಾರು ಗೆದ್ದು ಬಿಗ್ತಾರೆ? ಹಾಗಾದ್ರೆ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.